ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಚಾರು ಎಲ್ಲ ಸತ್ಯನ ತನ್ನ ಮನೆಯವ್ರ ಮುಂದೆ ಹೇಳೇ ಬಿಟ್ಲ. ಈ ಕಡೆ KK ಮಾಡಿದ್ದೇನು, ಈ ಕಡೆ ಎಲ್ಲ ವಿಷಯನ KK ಚಾರು ಸೇರ್ಕೊಂಡು ಮನೆಯವರ ಮುಂದೆ ಸತ್ಯ ಬಟಾಬೈಲ್ ಮಾಡಿದ್ರ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಕೂಡ ಮನೆಗೆ ಬಂದಿದ್ದಾಳೆ. ಮನೆಗೆ ಬರ್ತದಾಗೆ ಅವಳಿಗೂ ಕೂಡ ಬಿಗ್ ಶಾಕ್ ಸಿಗತ್ತಾ, ರಾಮಾಚಾರಿ ನೇ ಬಂದ್ಬಿಟ್ಟ ಅಂತ ಅನ್ಕೊಂಡ್ಬಿಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಫೈನಲಿ ಇಲ್ಲಿ KK ತನ್ನ ಅಣ್ಣ ಮತ್ತೆ ಅತ್ತಿಗೆನ ಕಾಪಾಡ್ತಾನೆ. ತನ್ನ ಫ್ರೆಂಡ್ನ ಮುಖಾಂತರ ಅವರಿಬ್ಬರನ್ನ ಕೂಡ ಜೋಪಾನವಾಗಿ ಅವರು ಎಲ್ಲಿ ಸೇರ್ಬೇಕು ಅಂತ ಅನ್ಕೊಂಡಿದ್ರು ಅದೇ ಆಶ್ರಮಕ್ಕೆ ಕರೆಸ್ಕೊಂಡು ಹೋಗಿ ಬಿಡ್ತಾರೆ. ನಂತರ ಈ ಕಡೆ ಯಾವುದೇ ಕಾರಣಕ್ಕೂ ನಿಮ್ ಋಣ ಮರೆಯೋದಿಲ್ಲ ಅಂತ ಹೇಳಿ ಚಾರು ಹೇಳ್ತಾಳೆ. ನಂತರ ಗುರುಗಳ ಹತ್ರ ತನ್ನ ಗಂಡನ ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಳೇಬೇಕು ಅಂದಾಗ ನೀನೇನು ಯೋಚನೆ ಮಾಡಬೇಡ ಅಮ್ಮ, ಖಂಡಿತ ರಾಮಾಚಾರಿ ಬದುಕ್ತಾನೆ. 30% ಇರೋ ಪಲ್ಸ್ ರೇಟನ್ನು ನಾವು ಇನ್ಕ್ರೀಸ್ ಮಾಡಬೇಕಾಗತ್ತೆ, ಅದಕ್ಕೆ ಒಂದು ಶ್ರದ್ಧೆಯಿಂದ ಪೂಜೆ ಮಾಡಬೇಕಾಗತ್ತೆ, ಔಷಧಿಯನ್ನ ಪದೇ ಪದೇ ಕ್ಷಣ ಕ್ಷಣಕ್ಕೂ ಒಂದು ಹಚ್ಚಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಚಾರು, ನನ್ನ ಗಂಡಂಗೆ ತುಂಬಾನೇ ಪ್ರಾಣಾಪಾಯ ಇದೆ, ಕಷ್ಟಪಟ್ಟು ಕರ್ಕೊಂಡು ಬಂದೆ, ಯಾಕಂದ್ರೆ ರೌಡಿಗಳೆಲ್ಲ ಹಿಂದೆ ಬಿದ್ದಿದ್ರು, ಯಾರೋ ಪುಣ್ಯಾತ್ಮರು ಬಂದು ಕಾಪಾಡಿದ್ರು, ಇಲ್ಲಾಂದ್ರೆ ಇಲ್ಲಿ ತನಕ ಬರೋಕೆ ಆಗ್ತಿರ್ಲಿಲ್ಲ, ಯಾರೋ ಷಡ್ಯಂತ್ರನೇ ರಚಿಸಿದ್ದಾರೆ ಅಂತ ಹೇಳ್ತಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಲ್ವಮ್ಮ ಅಂತ ಹೇಳ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕಾಗೋದಲ್ಲ ಗುರುಗಳೇ, ಯಾಕಂದ್ರೆ ಅವ್ನು ಹಿಂದೆ ಬಿದ್ದಿರೋದೇ ಅವರು, ಅವ್ರ ಮುಂದೆ ಇನ್ನೇನು ಮಾಡೋಕ್ಕಾಗುತ್ತೆ, ನನ್ಗೆ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ನನ್ನ ರಾಮಾಚಾರಿ ಹುಷಾರಾದ್ರೆ ಅಷ್ಟೇ ಸಾಕು ಅಂತಂದ್ರೆ ಖಂಡಿತ ಅಮ್ಮ ಎಲ್ಲ ಕೂಡ ಒಳ್ಳೇದಾಗುತ್ತೆ. ನೋಡು, ಪೊಲೀಸವ್ರು ಕೂಡ ನಿನ್ನ ಹಿಂದೆ ಬಿದ್ದಿದ್ದಾರೆ ಅಂತ ಹೇಳ್ತಿದ್ಯಾ, ಫೈನಲಿ ಅದರಿಂದಾಗಿ ನೀನು ಇಲ್ಲಿರೋದು ತುಂಬಾನೇ ತೊಂದರೆ ಆಗುತ್ತೆ. Because ನೀನೇನಾದ್ರೂ ಅಲ್ಲಿಲ್ಲ ಅಂತ ಗೊತ್ತಾದ್ರೆ ಅವರು ರಾಮಾಚಾರಿ ಇಲ್ಲಿರ್ಬೋದು ಅನ್ನೋ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಡೆತಡೆಗಳನ್ನೆಲ್ಲವನ್ನ ಕೂಡ ಮೀರಿ ನಾವು ಪೂಜೆ ಮಾಡಬೇಕಾಗುತ್ತೆ. ಆ ರೀತಿ ಅಡೆತಡೆಗಳಾದರೆ ಪೂಜೆಗೆ ತೊಂದರೆ ಆಗುತ್ತೆ, ಪೂಜೆ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ಆ ಒಂದು ಟ್ರೀಟ್ಮೆಂಟ್ ಕೂಡ ಸ್ಟಾಪ್ ಆಗಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಚಾರು ಕೂಡ ಆದ್ರೆ ನಾನು ಮನೆಗೆ ಹೋಗ್ಬೇಕು, ಮನೇಲಿ ಯಾರಿಗೂ ಕೂಡ ವಿಷಯ ಗೊತ್ತಿಲ್ಲ ಅಂದಾಗ ಹೋಗಮ್ಮ, ಹೇಳ್ದೆ ಅಲ್ವಾ ನೀನ್ ಇಲ್ಲಿರಿದ್ರೆ ತೊಂದರೆ ಆಗತ್ತೆ, ಮನೆಗೆ ಹೋಗು, ಎಲ್ವನ್ನ ಕೂಡ ಸರಿಯಾಗಿ ನಿಭಾಯಿಸು, ಎಲ್ವನ್ನ ಕೂಡ ಒಳ್ಳೇದಾಗತ್ತೆ ಅಂದಾಗ ರಾಮಾಚಾರಿ ಅಂದಾಗ ನನಗೆ ಒಪ್ಸಿದ್ಯಾ ತಾನೆ, ನೀನೇನು ಯೋಚನೆ ಮಾಡ್ಬೇಡ, ರಾಮಾಚಾರಿನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ಯಾ ತಾನೆ ಅಂದಾಗ ನಿಮ್ಮನ್ನ ನಂಬದೆ ಈ ಪರಿಸ್ಥಿತಿಲಿ ಇನ್ಯಾರನ್ನ ನಂಬಲಿ ಸ್ವಾಮಿ, ದಯವಿಟ್ಟು ನನ್ನ ರಾಮಾಚಾರಿ ಉಳಿಸ್ಕೊಡಿ ಅಂತ ಕೇಳ್ಕೊತಿದ್ದಾಳೆ. ಈ ಕಡೆ ಖಂಡಿತ ಉಳಿಸ್ಕೊಡ್ತೀನಿ ಅನ್ನೋ ಭಾಷೆಯನ್ನ ಕೊಡ್ತಾರೆ. ನಂತರ ಈ ಕಡೆ ರಾಮಾಚಾರಿನ ನೋಡಿ, ರಾಮಾಚಾರಿ ಬರ್ತೀನಿ, ರಾಮಾಚಾರಿ ಬೆಳಗ್ಗೆ ಬರ್ತೀನಿ, ಬೆಳಗ್ಗೆ ಎಷ್ಟರಲ್ಲಿ ಚಾರು ಮೇಡಮ್ ಅಂತ ನೀನು ನನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದಾಳೆ. ಜೊತೆಗೆ ದೇವ್ರ ಬಳಿ ಶ್ಲೋಕ ಒಂದು ಪೂಜೆ ಮನಸ್ಸಿಂದ ಪೂಜೆ ಮಾಡಿ ತನ್ನ ಗಂಡ ಯಾವುದೇ ಕಾರಣಕ್ಕೂ ಕೆಟ್ಟದಾಗದೆ ತನ್ನ ಗಂಡಂಗೆ ಒಳ್ಳೆ ರೀತಿ ಅವನು ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ ಚಾರು ಅನ್ಕೋತಿದ್ದಾಳೆ. ನಂತರ ಆ ಕಡೆ KK Ramachari ಹೆಸರಲ್ಲಿ ವೈಶಾಖಗೆ ಮತ್ತೆ ಮಾನ್ಯತಾ ACPಗೆ ಕಾಲ್ ಮಾಡ್ತಾರೆ. ಮಾನ್ಯತಾ ನಂಬರ್ಗೆ ಕಾಲ್ ಮಾಡಿ ಮಾತಾಡ್ತಿದ್ರೆ ಯಾರು ನೀನು ಅಂತ ಹೇಳ್ತಿದ್ರೆ, ಏನತ್ತೆ ನಿಮ್ಮ ಅಳಿಯ ರಾಮಾಚಾರಿನೇ ಮರ್ತ್ಬಿಟ್ರಲ್ಲ ಅತ್ತೆ ಅಂತ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ನೀನು, ನೀನ್ ಸಾಯ್ಬೇಕಿತ್ತಲ್ವಾ, ಅದು ಹೇಗೆ ಬದುಕ್ತೆ ಅಂದಾಗ ಏನು ಹೇಳಿದು, ಸಾಯೋಂಥರ ನಾಟಕ ಮಾಡಿದೆ ಅಷ್ಟೇ, ನಾನೇ ಯಾಕಪ್ಪ ಸಾಯ್ಲಿ, ಸಾಯ್ಬೇಕಾಗಿರೋ ಮುಹೂರ್ತ ನಿಮ್ಮದು, ನಿಮ್ಮ ಮೂರು ಜನನೂ ಬಿಡ್ತೀನಿ ಅಂತ ಅನ್ಕೋಬೇಡಿ, ನೀವೇನೇನು ಮಾಡಿದ್ರು ಎಲ್ಲವೂ ಕೂಡ ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ಸುಪಾರಿ ಕೊಟ್ಟು ಸಾಯ್ಸೋಕೆ ಹೊಟ್ಟಿದ್ದು ಕೂಡ ಗೊತ್ತದೆ, ಇದೆಲ್ಲ ಗೊತ್ತಿದ್ದು ನಿಮ್ಮನ್ನ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ದೀರಾ, ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಅಂತಾರೆ. ಆದರೆ ನೀನು ಹೇಗೆ ಬದುಕಿದ್ದು ಅಂದಾಗ ಬದುಕಿದ್ದ, ಸತ್ತಿದ್ರೆ ತಾನೇ ಬದುಕೋ ಪ್ರಶ್ನೆ, ನನ್ನಪ್ಪ ಹಿಂಗೆ ಎಷ್ಟು ಆಶೀರ್ವಾದ ಇದೆ, ಅದೇ ನನ್ನನ್ನು ಕಾಪಾಡುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ದೇವರು ಅನ್ನೋನು ಯಾವತ್ತೂ ಕೂಡ ಒಳ್ಳೆಯವ್ರ ಜೊತೆ ಇದ್ದೇ ಇರ್ತಾನೆ ಅನ್ನೋದನ್ನ ಕೂಡ KK ಮಾನ್ಯತಾಗೆ ಅರ್ಥ ಮಾಡಿಸ್ತಿದ್ದಾಳೆ. ಜೊತೆಗೆ ನೀವು ಎಲ್ಲರಿಗೂ ಕೂಡ ಮುಹೂರ್ತ ಫಿಕ್ಸ್ ಆಗ್ತದೆ ನೋಡಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಎಸ್ಕೇಪ್ ಆಗೋಕೆ ಚಾನ್ಸೇ ಇಲ್ಲ. ಎಲ್ಲಿಗೆ ನನ್ನ ಕರ್ಕೊಂಡು ಹೋಗಿ ಇಟ್ಟಿದ್ರು ಅಲ್ಲಿಗೆ ರಾಮಾಚಾರಿ ನಿಮ್ಮನ್ನ ಕರ್ಕೊಂಡು ಹೋಗಿ ಇಟ್ಟೇ ಇಡ್ತಾನೆ ಅಂತ ಹೇಳ್ತಾರೆ. ಜೊತೆಗೆ ಡಾಕ್ಟರ್ ಚೆಕ್ ಮಾಡಿದಾಗ ನಿನ್ಗೆ ಉಸಿರಾಡ್ತಿರ್ಲಿಲ್ವಲ್ಲ ಅಂದಾಗ, ಏನು ನೀರ್ ಒಳಗಡೆ ಇತ್ಕೊಂಡು ಅಷ್ಟೊತ್ತು ನನಗೆ ಯೋಗ ಮಾಡೋಕ್ಕಾಗತ್ತೆ ಅಂದರೆ ಒಂದು 5 ನಿಮಿಷ ಡಾಕ್ಟರ್ ಬಂದಾಗ ಬ್ಲಡ್ ಚೆಕಪ್ ಮಾಡಬೇಕು, ಟ್ರೀಟ್ಮೆಂಟ್ ಮಾಡಬೇಕು ಅಂದಾಗ ಅಷ್ಟೊತ್ತು ನನಗೆ ಉಸಿರನ್ನ ಹಿಡಿದಿಟ್ಕೊಳ್ಳೋದು ಕಷ್ಟನ. ಅದೇ ರೀತಿ ಡಾಕ್ಟರ್ ಬಂದಾಗ ಒಂದು 5 ನಿಮಿಷ ಬ್ರೀದ್ನ ಕಂಟ್ರೋಲ್ ಮಾಡಿದೆ, ಅದಕ್ಕೋಸ್ಕರನೇ ಅವ್ರಿಗೆ ಆ ರೀತಿ ರಿಪೋರ್ಟ್ ಬಂತು, ನೀವು ಕೂಡ ಅದನ್ನೇ ನಂಬ್ಕೊಂಡ್ರಿ, ಆದರೆ ನಾನು ಯಾವುದೇ ಕಾರಣಕ್ಕೂ ಸತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಮುಂದೆ ನಿಮಗೆ ಗ್ರಹಚಾರ ಶುರುವಾಗುತ್ತೆ, ನಿಮ್ಮದೇ ಆಗಂತೂ ನಿಮಗೆ ಇರೋಕ್ಕಾಗೋದಿಲ್ಲ ಅಂತ KK ಕಾಲ್ ಮಾಡಿ ಕಟ್ ಮಾಡಿದ್ರೆ, ನಂತರ ಈ ಕಡೆ ವೈಶಾಖ ಅಂತೂ ನಾನು ಹೋಗಲೇಬೇಕು, ಆಮೇಲೆ ಏನಾದರೂ ರಾಮಾಚಾರಿ ಬಂದರೆ ಹೇಗಾದರೂ ಅವನ್ನ ಪೂಸಿ ಮಾಡಿ ನನ್ನ ಹೆಸರು ಬರ್ದಾಗೆ ನೋಡ್ಕೋಬೇಕು ಅಂತ ಹೇಳ್ತಾರೆ. Because ಅಲ್ಲಿ KK ಹೇಳ್ಬೇಕಿದ್ರೆ ಅಲ್ಲಿ ನನ್ನ ಅತ್ತಿಗೆನೂ ಇದಾರಲ್ವಾ, ಅವ್ರಿಗೂ ಕೂಡ ಎಚ್ಚೆತ್ಕೊಂಬಿಡಿ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅನ್ನೋ ಮಾತನ್ನ ಫೋನಲ್ಲೇ ಹೇಳಿರ್ತಾಳೆ ಚಾರು. ನಂತರ ಇದೆಲ್ಲವೂ ಕೂಡ ಇತ್ತ ಆಗ್ತಾ ಇದ್ರೆ ಆ ಕಡೆ ಚಾರು ತನ್ನ ಗಂಡ ಹುಷಾರಾಗ್ತಾನೆ ಅನ್ನೋ ಹೋಪ್ಸಲ್ಲಿ ಮನೆ ಕಡೆ ಬರ್ತಿದ್ದಾಳೆ. ಈ ಕಡೆ ಮನೆಯಲ್ಲಿ ದೀಪ ಆರೋಗ್ಯದ ದೀಪ ಕೆಳಗಡೆ ಬಿದ್ದೋಗಿದೆ, ಅದರಿಂದಾಗಿ ತನ್ನ ಮಕ್ಳಿಗೆ ಏನಾಗ್ಬೋದು, ನನ್ನ ರಾಮಾಚಾರಿಗೆ ಏನಾಗಿರ್ಬೋದು ಅಂತ ಜಾನಕಿ ಅವರು ತುಂಬಾನೇ ಆತಂಕ ಪಟ್ಕೊಂಡಿದ್ದಾರೆ. ಈ ಕಡೆ ಮಗಳು ಅಜ್ಜಿ ಎಷ್ಟೇ ಹೇಳಿದ್ರು ಕೂಡ ಈ ಕಡೆ ಅವ್ರಿಗೆ ಜಾನಕಿ ಅವರ ಆತಂಕ ಅಂತೂ ಕಡಿಮೆ ಆಗ್ತಾನೆ ಇಲ್ಲ. ನಂತರ ಈ ಕಡೆ ಚಾರು ಮನೆಗೆ ಬರ್ತಾಳೆ. ಈ ಕಡೆ ಚಾರು ಬರ್ತಿದ್ದಾಗೆ ಶ್ರುತಿ, ಅಮ್ಮ ತುಂಬಾ ಗಾಬರಿ ಆಗಿದ್ದಾರೆ, ಅದಕ್ಕೆ ದೀಪ ಆರೋಯ್ತು, ಹಾಗೆ ದೀಪ ಕೆಳಗಡೆ ಬಿದ್ದೋಯ್ತು ಅಂತ ನೀವೇ ಅವ್ರಿಗೆ ಧೈರ್ಯ ಹೇಳ್ಬೇಕು ಅಂತ ಹೇಳ್ತಿದ್ರೆ, ಈ ಕಡೆ ಧೈರ್ಯ ಹೇಳೋ ಕಣ್ಗಳಲ್ಲೇ ಚಾರು ಕಣ್ಗಳಲ್ಲೇ ನೀರಿದೆ. ಎಲ್ಲಿ ರಾಮಾಚಾರ್ಯಮ್ಮ ನಿನ್ಗೋಸ್ಕರನೇ ಕಾಯ್ತಿದ್ದೆ ಹೇಳು ಅಂತಿದ್ರೆ, ಈ ಕಡೆ ಏನ್ ಹೇಳಿ ಅಂತ ಹೇಳಿ ಅದು ರಾಮಾಚಾರಿ ಅಂತ ಹೇಳಿ ಕಣ್ಣೀರ್ ಹಾಕ್ತಿರ್ತಾಳೆ. ಅಷ್ಟರಲ್ಲಿ KK ಬಂದೇ ಬಿಡ್ತಾನೆ. ಈ ಕಡೆ KK ಬಂದಿದ್ದಾಗ ಈ ಕಡೆ ಅಮ್ಮ ನೀವೇನು ಕೂಡ ಯೋಚನೆ ಮಾಡಬೇಡಿ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ನಿಮ್ಮ ಕಾಣಿಯಾಗಿರೋ ಮಗು ನಿಮ್ಮ ನವರತ್ನ ಖಂಡಿತ ನಿಮ್ಮ ಅಮೂಲ್ಯ ರತ್ನ ನಿಮ್ಮ ಕೈಗೆ ಸೇರುತ್ತೆ, ಕೋಟಿ ದೇವ್ರುಗಳು ಬೇಕಾದ್ರೆ ನಿಮ್ಗೆ ಕೈ ಕೊಡ್ಬೋದು, ಆದ್ರೆ ಇರ್ತಕ್ಕಂಥ ಒಂದು ದೇವತೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಗೆ ಕೈ ಕೊಡೋದಕ್ಕೆ ಸಾಧ್ಯವನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದೆಲ್ವೂ ಕೂಡ ಇತ್ತ ಆಗ್ತಾ ಇದ್ರೆ ಆ ಕಡೆ ಸ್ವಲ್ಪ ಸಮಾಧಾನ ಆದ್ರೂ ಕೂಡ ಈ ಕಡೆ ಚಾರು ಕಣ್ಣೀರು ತಪ್ಪಿದಲ್ಲ. ಈ ಕಡೆ ಚಾರು ಕೂಡ ಆ ಮಾತುಗಳನ್ನ ಹೇಳ್ತಾ ಇದ್ರೆ ರಾಮಾಚಾರಿ ವೇಷದಲ್ಲಿರೋ KK ಬಗ್ಗೆ ತುಂಬಾನೇ ಸಿಟ್ಟು ಕೋಪನ ಮಾಡ್ಕೋತಿದ್ದಾರೆ. ನಂತರ ಇದೆಲ್ವೂ ಕೂಡ ಇತ್ತ ಆಗ್ತಾ ಇದ್ರೆ ಆ ಕಡೆ ರಾಮಾಚಾರಿಗೆ ಚಿಕಿತ್ಸೆ ಮುಂದುವರೆದಿದೆ. ಈ ಕಡೆ ವೈಶ್ಯ ಮಾನ್ಯತಾ ಅವರಂತೂ ಏನಿದು ದೇವ್, ಏನ್ ಮಾಡ್ತಿದ್ಯಾ ನೀನು, ಈಗ ಏನಾದ್ರೂ ನಮ್ ಕತೆ ಗೊತ್ತಾದ್ರೆ ಏನ್ ಮಾಡುದು ಅಂದಾಗ ರಾಮಾಚಾರಿ ಒಳಗಡೆ ಇದ್ದ, ಈಗ ಹೊರಗಡೆ ಇದ್ದಾನೆ, ಯಾರ ಕಣ್ಣಕ್ಕೂ ಕೂಡ ಕಾಣಿಸ್ತಿಲ್ಲ. ಹೀಗೇನಾದ್ರೂ ಅವನು ಖಂಡಿತ ಸಾಕ್ಷಿ ಇಟ್ಕೊಳ್ದೆ ಆಚೆ ಹೋಗಿಲ್ಲ. ಇಷ್ಟು ದಿನ ಒಳಗಡೆ ಇದ್ದ, ಆದ್ರೆ ಈಗ ಹೊರಗಡೆ ಇದ್ದಾನೆ. ಅವನಿಗೆ ಏನ್ ಬೇಕು ಎಲ್ಲವನ್ನ ಕೂಡ ಮಾಡ್ಬೋದು. ಖಂಡಿತ ಅವನಿಂದ ತಪ್ಪಿಸ್ಕೊಳ್ಳೋದು ಕಷ್ಟ. ಏನಾದ್ರು ಸತ್ಯ ಹೇಳ್ಬಿಟ್ರೆ ನಮ್ಮ ಕೆಲಸ ಕೂಡ ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ನಿಂದ ಒಳ್ಳೆ ಕೆಲಸ, ನನ್ನ ಪ್ರಾಣನೇ ಹೋಗುತ್ತೆ ಅಂತ ಅನ್ನಿಸ್ತದೆ. Because ನನ್ನ ಮಗಳು ಆಲ್ರೆಡಿ ನನ್ನ ಜೊತೆ ಮಾತು ಬಿಟ್ಟಿದ್ಲು. ಅಂಥದ್ರಲ್ಲಿ ಈಗೇನಾದ್ರೂ ನಾನು ಅವಳ ಗಂಡ ಮತ್ತೆ ಅವಳ ಸಂಸಾರಕ್ಕೆ ಇಷ್ಟೆಲ್ಲ ತೊಂದರೆ ಮಾಡಿದ್ದೀನಿ ಅಂತ ಗೊತ್ತಾದ್ರೆ ಜೀವನ್ ಪರ್ಯಂತ ಅವಳು ನನ್ನನ್ನು ಕ್ಷಮಿಸೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಶಾಕ್ ಆಗ್ತಿದ್ದಾರೆ. ಮತ್ತೆ ಜೈ ಶಂಕರ್ ಗೊತ್ತಾಗ್ಬಿಟ್ರೆ ನನ್ನ ಕತೆ ಮುಗ್ದೋಯ್ತು ಅಂತ ಹೇಳಿ ಹೆದ್ರಿ ಬೆಂಡಾಗ್ತಿದ್ದಾರೆ. ನೋಡು ದೇವ್, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ರಾಮಾಚಾರಿ ಹೊರಗಡೆ ಬರಬಾರ್ದು. ಅವನು ಆಲ್ರೆಡಿ ಹೊರಗಡೆ ಇದ್ದಾನೆ, ಯಾಕೆ ರೌಡಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಮುಟ್ಸೋಕೆ ಹೇಳು ಅಂತ ಹೇಳ್ತಿದ್ದಾರೆ. ಖಂಡಿತ ಅಂತ ಹೇಳಿ ACP Dev ರೌಡಿಗಳಿಗೆ ಕಾಲ್ ಮಾಡಿ, ಅವನು ಪದೇ ಪದೇ ನಮಗೆ ಕಾಲ್ ಮಾಡಿ ಟಾರ್ಚರ್ ಕೊಡ್ತಿದ್ದಾನೆ, ಅವ್ನು ಎಲ್ಲಿದ್ದಾನೆ ಅನ್ನೋದನ್ನ ಹುಡ್ಕೊಂಡಿದ್ದೆ, ಈ ಕಡೆ ಮೊದಲು ಅವನನ್ನ ಮುಗಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಫೈನಲಿ ಇದೆಲ್ಲವೂ ಕೂಡ ಇತ್ತ ಆಗ್ತಾ ಇದ್ರೆ ಈ ಕಡೆ ಎಲ್ಲರೂ ಕೂಡ ರಾಮಾಚಾರಿನೇ ಅಂತ ವೈಶ್ವಕ ಮಾನ್ಯತ್ ಅವರು ಹಾಗೆ ACP ಅನ್ಕೊಂಡಿದ್ದಾರೆ. ಬಟ್ ಅನ್ಕಾನ್ಶಿಯಸ್ ಅಲ್ಲಿರೋ ರಾಮಾಚಾರಿಗೆ ಇಲ್ಲಿ ಏನಾಗ್ತದೆ ಅನ್ನೋ ಸುಳಿವು ಕೂಡ ಇಲ್ಲ. ಆದ್ರೆ ವೈಶ್ವಕ ಬರ್ತಾಳೆ. ವೈಶ್ವಕ ಬರ್ತದಾಗೆ ಸಖತ್ತಾಗಿ ಚೋ ಕೊಡ್ತಿದ್ದಾನೆ ರಾಮಾಚಾರಿ. ಇದನ್ನೆಲ್ಲ ನೋಡಿ ವೈಶ್ವಕಗೆ ಗೊಂದಲ ಆಗ್ತದೆ, ಇದು ನಿಜವಾದ ರಾಮಾಚಾರಿನ ಅಥವಾ ಸುಳ್ಳು ರಾಮಾಚಾರಿನ ಅಂತ. ಫೈನಲಿ ಎಲ್ಲವೂ ಕೂಡ ಒಳ್ಳೇದಾಗೆ ಆಗತ್ತೆ. ರಾಮಾಚಾರಿ ಖಂಡಿತ ಹುಷಾರಾಗೆ ಆಗ್ತಾನೆ. ಬಟ್ ಅದ್ರ ನಡುವೆ ಏನೆಲ್ಲ ಘಟಿಸ್ಬಹುದು, ಏನೆಲ್ಲ ಆಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.